ಏನಪ್ಪ ಅವನವನ ಇಡೀ ಹೊತ್ತ ನೆತ್ತಿ ಮೇಲೆ ಬತ್ತು, ಇನ್ನ ಮಮ್ಮಟಗಳು ಮನಿಗಿದಾರ ಆಂಬಲ. ಛೇ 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 ಛೇ, ದೊಡ್ಡ ಗತಿಪ್ಪ ಇವ್ರು ಬಿಡ, ಗುದ್ದಾಡಿ ಸಾಕಾಗಿ ಹೋತ್ ನೋಡ. ಆ ಸಸ್ತಿರು ಏನ್ ಮಾಡತ್ತಾವ ಆಂಬಲ, ಅವು ಇನ್ನೇನು ಒಲಿ ಹೊಸಿದಾವೋ ಇಲ್ಲೋ ಯಾಂಬಲ ಹಂಗ ಹೇಳಂಗಿಲ್ಲ ಗಪ್ಪ ಇವ್ರು. ಇವ್ರನ್ನ ಹೋಗಿ ಓದೋದು ಒದ್ದ ಎಬ್ಸಾಕಬೇಕು, ಅವ್ರನ್ನ ಎಬ್ಸ್ಬೇಕು, ಇವ್ರನ್ನ ಎಬ್ಸ್ಬೇಕು. ಬುದ್ಧಿ ಕೂಡಿದಾರ ಸುಳಿ ಮಕ್ಕಳು ಇವ್ರೆಲ್ಲಾರು. ಇನ್ನು ಹೋಗಿ ಎದ್ದು ಎಲ್ಲಿ ಏ?
ಈ ರೊಟ್ಟಿ ಮಾಡ್ಕೋತ ಕೊಂಡ್ ಬೇಡಿಗ ಚಾ ಕುಡಿ ಎಳೆಗಿದ್ದೆ ಪಟ್ಟ ಚಾ ಮಾಡ. ನಿನ್ ತಮ್ಮ ಎದ್ದಲ್ಲ ಅವ ಲಗ್ಮ್ಯಾ?
ಎದ್ದಾನೋ ಏನ್ ಮಾಡ್ಯಾನ ನೋಡು.
ಜಾಡ್ ಸುಗ ಹೋಯ್ತ ನೋಡ್ಲ ಏನ ಇನ್ನ ಬಿಸಿಲು ಎಷ್ಟೊತ್ತು ಏನ ಆಗೈತಿ ಈಗ.
ಆ ಹುಡುಗನ್ ನೋಡ್ರಿ ಹಂಗ್ಯಾಕ್ ಮಾಡ್ತಿ?
ಏ ನಿನ್ ತಮ್ಮ ನಿಂಗ್ ಮಾಯರ್ದಿತ್ತುಗೋ. ಬಿಡಾಕ್ ಲೇಟ್ ಹೋಗ್ಲಿಗ?
ಒದಿತನು ಬಡಿತನು ಅಂತ ಯಾವಾಗ ನೋಡ್ರುನು ಒಂದ್ ಸ್ವಲ್ಪ ಮಾಯ ಮಾಡ್ಕೊ ಹುಡುಗ.
ಅವ್ನು ಎಲ್ಲಿದ ಎಬಿಸಿ ಒದ್ದ ಕರ್ಕೊಂಬರ್ತಾನ ತಗೋ.
ಓ ನಾವು ಎಲ್ಲೆಲ್ಲಿ ಬಿದ್ದಾರ ಆಂಬಾಲ ಎದ್ದ ಹೋಗ್ಯಾವ ನೀನಾರ ಒದ್ದ ಎಬ್ಸವ್ರನ್ನ.
No, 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 no.
ಅಲ್ಲ ಬೋಸ್ ಮಕ್ಕಳ ಏನ ಬಿದ್ದಿರಿ ಮಂಗ್ಯನ ಮಕ್ಕಳ ಕುರಿ ಎಬ್ಸಕ್ ಎಟ್ ಟೈಮ್ ಆತು? ಮಂಗ್ಯನ ಮಕ್ಕಳ ಏನ ಬಿದ್ದಿರಿ? ಬಿಸಿಲಾಗಿ ಎಟ್ ಎಟ್ ಟೈಮ್ ನೋಡಿ ಹೊತ್ತು ಇನ್ನತಕ ಬಿದ್ದಿರಿ. ಹಾ? ಮಕ್ಕಳ ಏನ ಮೇವ್ ತಂದಿಲ್ಲ, ಏನ ದಡ್ಡಿ ಇಲ್ಲ. ನಡಿ, ನಡಿ, ಓಡ ಓಡ ಓಡ.
No, no, no.
ಏ ದಾದಲಾಗಿದ್ದಿ ಪಟ್ಟ ಮೇವ್ತ್ರ ಹೋರ ಪೆಲ ಜಳಕ ಮಾಡಿ ಭಂಡಾರ ಹಚ್ಕೊಂಡ್ ಅಂತ ಮುಂದಿನ ನಡಿ ನಡಿ ನಡಿ. ತಣ್ಣೀರ್ದ್ರ ಅದ ನಿಂಗೆ ನಿಮ್ಮ ಅಕ್ಕ ಬಿಸಿನೀರ್ ಕಾಯಿಸ್ಕೊಡ್ತಾಳ ಹೋಗಲ್ಲಿ. ಆಕಿಗೆ ದಂಧೆಲಾಗಿ ನಿನಗೆಲ್ಲ ಆಗೈತಿ.
ಎದ್ದೇರಿಲ್ವಾ ಇನ್ನ? ನಾ ಏನ್ ಇದು ಮೊದಲು ಚಾನ ಮಾಡ್ಕೊಂಡು ಕೂತಿದ್ರಿ ಏನ್ ಇದನ್ನ? ದೇವ್ರ ಭಂಡಾರ ಪಂಡ್ರ ಹಚ್ಕೋದು ಗೊತ್ತಿಲ್ಲ ನಿಮಗ? ಛೇ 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 ಛೇ, ಎಷ್ಟು ಸಲ ಹೇಳೋದು ನಿಮಗ ಅಂತ. ಏನ್ ಮರಿತೀರಿ ಹುಚ್ಚಗೋಳ್ರಿ? ಬರೀ ಇದೇ ರೀತಿ ಮಾಡ್ಕೋದ್ರ ಆ ಮುರ್ಷಿದ್ ನಿಮ್ಮನ್ನ ಕಾಡ ಬಿಡುದಿಲ್ಲ. ತೋರಿ ಯಾರು ಯಾವ್ದು ಬದ ಹಚ್ಕೋರಿ ಇವನ.
ನಡ್ರಿ ಬರ್ನ ಭಂಡಾರ ಹಚ್ಕೋರಿ, ನಿಮ್ ಕೆಲ್ಸಕ್ಕೆ ಹೋಗ್ ನಡ್ರಿ.
ಬರ್ರಿ ಲೌಕರ್ ಎದ್ದ ಕಶಿನ್ ತಮ್ಮ ತಮ್ಮ ತಂದೆ ನೋಡಕ್ಕೆ ಪ್ಯಾನ್ ಬರ್ತೈತೆ. ಓ ಮೈಕಾಗ ಹೋಗ್ರಿ, ನಿಮ್ಮನ್ನ ಏನ್ ಹೇಳ ನಿಮ್ಮನ್ನ?
ತೆಕ್ಕಿ ಬರ್ದ ಹಂಗ ಕೂತ್ನಿ.
ಯಾನ್ ತೆಕ್ಕಿ ಬರ್ತಿ ಕುಣ್ತಿ?
ಮಾಮ ಕೊಯ್ತ ತಗೋಗುಣ ಮೇವ್ತರಕ.
ಏ ಬರ್ರಿ ಇಲ್ಲಿ, ಎಲ್ಲಿ ಕೊಯ್ತಾ ತಗೊಂಡ್ ಹೋಗ್ತೀರಿ? ಚಾ ಕುಡಿ ಬರ್ರಿ.
ಚಾ ಕುಡ್ರಿ, ಹಂಗ ಹೋಗ್ಬೇಡ್ರಿ.
ಚಾ ಕುಡಿ ಬರ್ರಿ ಅಂತ ಹೋಗ್ಬೇಡ್ರಿ, ಕುಂಡ್ರಲೆ.
ನೀ ಏನು ದೌಡ್ ಹೇಳಕ್ ಬರಂಗಿಲ್ಲ?
ಹಾ, ತಮ್ಮ ನಟ್ ಮಯ ಮಾಡ್ತಾಳ.
ಚಾಲು ಆಗಿರ್ತೈತಪ್ಪ ನಿಂದ ಅದಕ್ಕೆ.
ಅಕ್ಕ, ನಿನ್ ಮಗಳು ಯಾವ ಬರಕ್ಕೆ?
ಬರ್ತಾಳ ಬರ್ತಾಳ.
ಭಾಳ ದಿನ ಆಯ್ತು ನೋಡಕ್ಕೇನ.
ಏನ್ ಮಾಡ ಹಾಕಿರ್ಲಿ ತಗೊಂಡ.
ಮದ್ವೆ ಆಗವ.
ಏನ ಮೆಟ್ಟ ತಗೊಂಡ್ ಹೊಡೆದಾನ ಮಗನ ಕುರಿ ಮೇಸಿಂದಿ
ಮತ್ ಯಾರಿಗ್ ಕೊಡವ್ ನಿನ್ ಮಗಳನ್ನ?
ಯಾಕ? ಮಾಮ, ನನ್ನಂತ ಹುಡುಗ ಎಲ್ತಿದ್ದ ನಿಂಗ?
ನೌಕರಿ ಅವನ್ ಕೊಡವದಣ್ಣ ನನ್ನ ಮಗಳು.
ಯಾವ ನೌಕರಿ ಅವ ನಮ್ ತಮ್ಮನ್ ಕಿತ್ತ ಏನು ಹೆಚ್ಚಿನ ಅಲ್ಲ.
ಹಾ, ನೀ ಬರೀ ತಮ್ಮನ ಹಿಡ್ಕೊಂಡ್ ಮಾತಾಡ್ಬೇಡ, ನಟ ಕುರಿ ಕಾಯ್ತಾಳ.
ಮಾಮ, ಚಂದ ಕುರಿ ಕಾಯ್ತಾನ, ನೌಕರ ಹತ್ತಾನ.
ಅವ್ನ್ ಕುರಿ ಕಾಯತನತ್ತ ನಿನ್ ಕುರಿ ಉಳ್ದಾವ.
ಮೆಟ್ಟ ಹೊಡ್ಸ್ಬಿಡ್ ನಡಿ, ಸುಮ್ ನಡಿ, ಕುರಿ ಕಾಯಿ ನಡಿ.
ಆಯ್ತು ಮಾಮ.
ನೀ ಬಿಡ ತಮ್ಮ, ಅವ್ನ್ ಏನ್ ತಲಿ ಕೆಡಿಸ್ಕೋಬೇಡ, ನಾನ್ ಕೊಡುದು ನಿನಗ ಫಿಕ್ಸ್ ಐತಿ. ಸುಮ್ ಕುರಿ ಕಾಯಕ್ ಹೋಗ್ ನೀ.
ನಮ್ಮ ಅಕ್ಕ ಆಟದ ಸಾಕ್ ಬಿಡ್ ನಂಗೆ.
ನೀ ದಂಧೆ ಮಾಡಲ್ಲಿ ದಂಧೆ ಆಗ್ತಾ ಹೋಗಿ ಮೇವ್ ತರೋಗ್ರಿ. ಕುಳಿಗೆ ಉಪ್ಪದ್ರಾಗಿದ್ರಿ ನೀವು. ಇವ್ರಿ ಯಾವ್ದಕ್ಕ ಉಪಯೋಗ ನೋಡಪ್ಪ ಇವ. ಅಪ್ಪ ಹೇಳಾಕ ಇವಂಗ ಏನು ತರ್ತೀವಪ್ಪ ಹೋಗಿ.
ಅವಾಗ ಏನ್ ಹೇಳ್ತಿ, ಎತ್ತ ಹೇಳೋದ್ರಿ ಏನ್ ಅವಾಗ?
ಮದ್ವಿ ಬೇಕಾದ್ರೆ ಮದ್ವಿ ಮಾಡಿದಿ.
ಹೋಯ್ತು ಆತ.
ಈಗ ಒಂದು ಕಟ್ಟಿ ಐತಿ, ಅದು ಅದ ಐತಿ, ಇದು ಅದ ಐತಿ, ಎರಡು ಅವ ಕೂಡಿದಾವ ಇವ.
ಅದಕ್ಕೆ ಹೇಳಿ ನೋಯಪ್ಪ, ಸುಮ್ಮನೆ ಮದ್ವಿ ಮಾಡಬೇಡ, ಇನ್ನೊಂದ್ 4 ದಿವಸ ಹೋಲ್ ಹೇಳಿ.
ಎತ್ತ ಗುದ್ದಾಡೋದಪ್ಪ ಐತ್ರಿ ಹಿಂಬಾಲ.
ಇವ್ರು ಯಾನ್ ಕುರಿಯಾಗಿ ಬಿ ದಂಧೆ ಮಾಡೋರು ಇಲ್ಲ, ಏನಿಲ್ಲ, ಬರೀ
ಛೇ ಛೇ ಛೇ.
ಇರ್ಲಿ ಹೇಳ್ರಿ, ನೀ ಚಾ ಕುಡ್ದು ಹೇಳ್ರಿ ಊಟ ಮಾಡಕಿರತ್ತ.
ಊಟ ಮಾಡೇ ಹೋತಲ್ಲ ಮಾಮ.
ಏನು ಗಸ್ತಿತಿ ಮೊದಲು ಹೋಗಿ ಮೇವ್ ತರೋಗ.
ಇಲ್ಲ.
ಮಾಮ, ನೀನು ಭಾಳ ಎಳೆ ಆತ ಹಸಿಗಿದ ಈಗ.
ರೊಟ್ಟಿ ತಿಂದ ಹೋಗ್ ನೀ ತಮ್ಮ, ಅವ್ನ್ ಏನ್ ಮಾಡ್ತಿ ಹೋಪ, ನೀ ರೊಟ್ಟಿ ತಿಂದ ಹೋಗ್ಬಾ.
ಹಾ ಹಾ, ತನ್ನ ಮಾಯದ ತಮ್ಮಲ್ಲ ಈ ಕಡೆಗೆ ಯಾವ ಊಟ ಮಾಡಿದ ಬಿಡದ ಏನ್ ಕೇಳ್ಬೇಡ.
ತಮ್ಮ ಅಟ್ಟೆ ಯಾಕ ತಮ್ಮಗಟ್ಟ ಉಣ್ ಅನ್ನತಿಲ್ಲ, ಎಲ್ಲಾರು ಉಣ್ರಿ ಅನ್ನತನಿ.
ಈ ಮಾಮ ಊಟ ಮಾಡೇ ಹೋಗ್ಲೆ.
ರೊಟ್ಟಿ ತಿಂದ ಹೋಗ್ಬಾರಪ್ಪ ನೀನ್, ಅವ್ನ್ ಏನ್ ಮಾಡ್ತಿ ಬಾ.
ಆಯ್ತು ಹೋತು ಹೋತು ಹೋತು.
ಆಯ್ತ ಊಟಕ್ಕರ ಕೊಡ್ಬೇಕ್, ಏನಾರ ಮಾಡ್ಬೇಕು, ಕುರಿ ಬಿಟ್ಕೊಂಡ್ ಹೋಗಾರ್ದಾರ ಅವ್ರು. ನಾ ಒಕ್ಕೊಂಡ್ ಬರ್ತನತ್ ಹೇಳ್ರು ಆಕಿಗ್ ದಾದಾ ಎಲ್ಲಿ ನೋಡ್ ಒಟ್ಟ ಎಲ್ಲಿ. ಏ ಯವ್ವ ಗಂಗವ್ವ, ನೀ ಯಾಕೆ ಬರಾಕ್ ಹೋದಿ? ಆ ಕುರಿಗೆ ಮೇವು ಇಲ್ಲ ಅಲ್ಲಿನ, ಊಟಕ್ಕದು ಕೊಡ್ಬೇಕಿಲ್ಲ, ಅವ್ರೆಲ್ಲ ಕುರಿ ತಗೊಂಡ್ ಹೋಗೋರ್ದ, ಟೈಮ್ ಎಟ್ಟಾಗೈತಿ.
ಯವ್ವ ಸಿದ್ದವ್ವ ಅಕ್ಕ ಬಾ, ಬಡ ಬಡ ಹಿಂಡ್ಕೊಂಡ್ ಹೋಗುನು. ಆ ಮಾಮ ನೀ ಇಲ್ದ ಊಟ ಮಾಡುದಿಲ್ಲ, ಕೈಯ ಕೈಯಾಗ ಹಿಂಡ್ಕೊಂಡ್ ಹೋಗುನು.
ನಡಿ, ಆಗ್ಯಾವ ಎಲ್ಲ ಹಿಂಡ್ ಹಾಕೇನ್ ಒಂದ್ ಎರಡ ಇದ್ದು, ನಡಿ ಬರ್ತನ್ ನಡಿ.
ಯಪ್ಪ, ಇವತ್ತು ಕುರಿ ಮೇಸಕ್ಕೆ ಎಲ್ಲಿ ಏನ್ ಜಾಗನೇ ಇಲ್ಲ ಆಗಿತ್ತು, ಒಟ್ಟ ಮೇವು ಇಲ್ಲ ಏನಿಲ್ಲ.
ನಾವು ನಡಿ ಯಾಕೆ ಕಾಳಜಿ ಮಾಡಿದ್ ನಾವು ಮಗನ?
ಹಾ,
ನಾವು ಮುರ್ಸಿದ್ ನಾವು ಬೆನ್ ಮೇಲೆ ಅಲ್ಲಕ್ಕ. ನೀ ಯಾಕೆ ಅಂಜಿದಿ? ಭಂಡಾರ ಮುಂದೆ ಹೋಗಿ ಬಿಡಪ್ಪ, ಎಲ್ಲಿ ಬೇಕಾದ್ರೆ ನಮ್ಗೆ ದೇವ್ರ ಆಶೀರ್ವಾದ ಕೊಡತ್ತಾನು.
ಅಂತೆ ಹಂಗ ಮಾಡ್ಕೊ.
ಹಾ ತಗೋ ಇಲ್ಲಿ ಅವನ ಅಲ್ಲಿ ಭಂಡಾರ ಐತಿ, ಹೋಗಿನು ಮುಂದೆ ಆಡ್ಸನು.
ಆಯ್ತಪ್ಪ, ಬಿಟ್ಕೊಂಡು ಹೋಗ್ಲಿ. ಅವ್ರು ಎಲ್ಲಿದಾರ ನೋಡು, ಕಳ್ಸವ್ರ ಮಕ್ಕಳನ್ನ.
ಹಾ ಬಿಡ್ಬೇಡ ಹೊರಗೆ ಕಳ್ಸನ್ ಕಳ್ಸನ್ ತಗೋರ್.
ಅವ್ರು ಎಲ್ಲಿ ಹೋದ ನೋಡು.
ಯಾನ ಬಿಸಿಲು ಭಾಳ ಐತಿಪ್ಪ. ಮಾಮ ಎಲ್ಲಿ ನೆಳಿಗೆ ಹೋಗಿ ಕುಡ್ಲೇನ?
ಹಾ,
ಹಾ ಮಾಮ,
ನೇದ್ ಬರ್ತಾವ ಹೊಳ್ಳಿ ಮನಿ.
ಮಾಮ ನಿನ್ ಮೊಮ್ಮಗನ್ ಕೊಡೋದಿಲ್ಲ
ನಿಮ್ಮ ಎಲ್ಲಿ ಹೋಗೋಣ ನಮ್ಗ?
ಮಾಮ. ಇಡ್ ಚಂದ ಕುರಿ ಕಾಯ್ತಾನ, ನನಗ್ ಕೊಡಂಗಿಲ್ಲ. ಹಾ ಅದಕ್ಕ ಮಳೆಗಾಲ ಆಗೋತ್ ಮಾಮ.
ಚಲೋ ಕಾಯಿ.
ನಂತ ಹುಡುಗ ಚಲೋ ಹುಡುಗ ಕೊಡೋರ್ತಿಲ್ಲ ನಾ.
ಅಡಿಸಿ ಮಗನ, ಅಲ್ಲಿ ಯಾಕೆ ಕುರಿ ಬಿಟ್ಟಿದೇನು? ಬೆಲೆ ಐತ್ ಕಾಣಂಗಿಲ್ಲ ನನಗ. ಯಾರ
ಬಂದಪ್ಪ ಏನು ಓಡ್ ಒಂದ್ಸರಿ ಯಾರೇ ಮರ್ಕೊಲಿವ ಹನಿಮ್ಯಾ.
ಏಯ್, ಯಾವ ಅಡಿಸಿ ಮಗ ಅವ? ಎಲ್ಲ ಜಾಳ ಎಲ್ಲ ಕುರಿಗಳ ಬಿಟ್ಟು ಎಲ್ಲ ಹಾಡುಗಳ ಬಿಡ ಯಾವ ಹೇಳ ನೋಡಿ. ಏಯ್ ಏಯ್, ನಿನ್ಗೆ ಯಾವ ಏನ ಅಲ್ಲ, ಇಲ್ಲಿ ನೀ ಯಾರನ್ನ ಕೇಳ್ಬಿಟ್ರಿ?
ಅಯ್ಯೋ ಅಯ್ಯೋ, ಬಡ್ದಾರ ಬಡ್ದಾರ ಕಂಡಾಪಟ್ಟಿ ಮಗ.
ಯಾಕೋ ಏನದ? ಯಾರು ಬಡದ್ರು?
ಅಣ್ಣ
ಯಾರ್ ಬರ್ತಾರ ಆಮೇಲೆ ಅವ್ನ ಮನಿ ಮುಸಿತಿ ಆಗ್ಲಿ ಜೋಗ್ಯ ಹೆಂಗ್ ಬರ್ತಾನ ನೋಡು.
ನೀ ಎಲ್ಲಿ ಹೋಗಿದ್ದೆ? ಅವ್ನ್ ಬಡಿತಕ
ಅಣ್ಣ
ಅಯ್ಯ, ಅವನು ಮಾರಿ ಮಣ್ಣಾಗಡಗ್ಲಿ. ನಮ್ಮ ಮೈದ್ ಬಾಳ ಗರೀಬತಿ.
ಅಣ್ಣ.
ಯಾವ ಜೋಗಿ ಅವ್ ಬಾವ ಬಾಳ ಪೆಟ್ಟಾಗೈತೇನೋಪ.
ಹಾ ರೀ, ಲಗ್ನ ಎಲ್ಲ ಇದು ಹೋಗಿದ್ದ.
ಅವ್ನ್ ಲಗಿ ಮೇಲೆ ಇದ್ದು ಅವ್ನ್ ಮೆಟ್ಲು ಹೊಡೆದ್ ಕರ್ಕೊಂಡ್ ಬರ್ತಾನೋ. ಇವನ್ ಅಲ್ಲಿ ಗಂಡ ಕಡೆ ಕರ್ಕೊಂಡಾರ್ರಿ.
ಅಲ್ಲಿ ಅಲ್ಲಿ.
ಅಲ್ಲೇ ಅವ್ನ ಕಾಲದ ತಿಕ್ರ ಸ್ವಲ್ಪ ಅವ್ನ್ ಏನ್ ಅಕ್ಷಿದ ಹತ್ರಿ, ಅವ್ನ್ ಕರ್ಕೊಂಡ್ ಬರ್ತಾನ ಹೋಗಿ.
ಏ ಬಾ ಇಲ್ಲಿ, ನೀ ಎಲ್ಲಿ ಹೊಂಟದಿ? ಅವ್ನ್ ಕರ್ಕೊಂಡ್ ಬರ್ತಾನ ಬಾ. ಈಗ ಬರ್ತಾನ ಬಾ, ಅವೇನ್ ಹೋಗವದಾನ ಬಾ, ಈಗ ಬರ್ತಾನ ಬಾ, ಅವ ಎತ್ತರ ಹೋಗಿದ್ದಾನ ಬಾ.
ಏನ್ ಬರ್ರಿ ನಿಮ್ ತಮ್ಮದ ಮಾಯಾರ ಅವ್ನ್ ಕರ್ಕೊಂಡ್ ಬರ್ತಾನ ಪಲ್ಲ.
ಅವನ್ ಬೇರೆ ಹಿಡ್ದಾರ ಹನಿಮ್ಯಾನ. ಇನ್ ನನ್ನ ಬಾ ಬಿಟ್ಟಪ್ಪ ಮಾಮ. ಏನ ಕಪ್ಪಿನ ಸಾವ್ಕಾಸ್ ಹೋಗುನ್ ಸರಿ ಅಕ್ಕನ ಕಡೆನ.
ಬಾ ಮಂಗ್ಯಾನ ಮಗನ ಇಲ್ಲಿ.
ಮಾಮ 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 ಅಕ್ಕ ಬಡತ ಮಾಮ.
ಎಲ್ಲಿಗಿದ್ದೆ ಹೇಳಿ ಕೇಳುದ. ಅಲ್ಲಿ ಏನ್ ಮಾಡಿದ ನನ್ನ ತಮ್ಮನ ಬಡಿಸಿ ನಡ ಮುರ್ಸಿದ.
ನಿಮಗ್ ಹೋಗ್ಬೇಡ ಅಂತ ಹೇಳೇನ್ರಿ, ನಾವ್ ಬರ್ತಾನ ಅಂತ ಹೇಳೇನಿಲ್ರಿ. ತೆಗೀರಿ ಅದನ್ನ ಕಟ್ಗಿ.
ಬರ್ತಾನಂದ ನೋಡಿ ಇವತ್ತು. ನೀನ್ ಫೋನ್ ಹಚ್ಚಳಿ ಜರ ಎಲ್ಲ ಸ್ವಚ್ಛ ಮಾಡ್ರಿ ಅಲ್ಲಿ.
ಅಕ್ಕ ನಿನ್ ಮಗ ಬರ್ತಾಳ
ಮೊದ್ಲಾಕಿ ಆಗಿ ಬರಂಗಿಲ್ಲ.
ಹ್ಞೂ
ಅವ್ ನೋಡು, ಆ ಮಂಗ್ಯಾನ ಮಗ ಎಷ್ಟು ದೌಡ್ ಹೇಳ್ತಾನ ನೋಡು.
ಅಕ್ಕನ
ಕಪ್ರಿಲ್ಲ
ಮಗಳು
ಮಾಮ ಏನ್
ಯಾಕ್ರಿ ಮತ್ತ?
ಬರಕಿದ ಅಂತೇಳಿ.
ಮಾಮ ನಾನು ಆಯ್ತು ಬರ್ಕಿದ
ಬರ್ತಾಳ.
ಅಕ್ಕ.
ಆ ಹುಚ್ಚರ್ಗತೆ ಮಾಡೋದು ಅದು ಬಿಡು. ಆಕಿ ಸಿಟ್ಯಾಗ ಕಲ್ತೈತಿ ಅದ್ ಹುಡುಗಿ. ಮೊದ್ಲ ಬಂದ್ರೆ ಹೆಂಗ್ ಮಾಡ್ತಾಳ ಸಿಟಿ ಪಿಟಿ ನೋಡಿದೇನ?
ಅಕ್ಕ ನನ್ನ ಆಯ್ತು ಬರ್ಕಿಂದ
ಇಂದ ಈಗ ಬಂದಳಂದ್ರ ಇನ್ನು ನಿನಗ್ ಮದ್ವಿ ಮಾಡಿ ಕಳ್ಸುದ ಇಲ್ಲ ಆಕಿನ.
ಮಾಮ.
ಹೇಳ್ಬೇಡ.
ಅಯ್ಯೋ, ಇದೆಂತ ಬಿಸಿಲವ್ವ, ಇದೆಂತ ಬಿಸಿಲಾಗಿದಾರು, ಕೆಟ್ಟ ಬಿಸಿಲು. ಹೇ, ಎಂತ ಎಷ್ಟ್ ಸರ್ತಿ ಹೇಳಿ ನಮ್ ಡ್ಯಾಡಿಗೂ ಮತ್ ಮಾಮ್ಗೂ, ಇಂತ ಬಿಸಿಲಾಗ ಅಂತ ಕರಿದಡ್ಡಿ ಏನೇನೋ ಇದಾವ್ ನೋಡಪ್ಪ. ನನ್ಗಂತ ಆಗಲ್ಲ, ನಾ ಸಿಟಿ ಒಳಗ್ ಇರ್ತೀನಂದ್ರು ನಮ್ಮ ಅಪ್ಪ ಅಮ್ಮ ಬಿಡಲ್ಲ. ಛೇ.
ಹೈ ಅಕ್ಕನ ಮಗಳು ಬಂದಳು. ಕಾಯ ಬಂದಿ
ಇದೊಂದ್ ನಮ್ಮ ಎಲ್ಲಾರ್ಕಿನ್ನ ಮೊದ್ಲ ಬರ್ತಿತ್ತಲ್ಲ ನಮ್ಮ ಮಾಮ್ ಅಂದ ನಮ್ಮ ಮಾಮ್ ಡ್ಯಾಡಿ ಇದೊಂದ್ ಏನ್ ಇಟ್ಕೊಂಡಾರ ಏನ ಥು ಇಡಟ್.
ಹೈ, ಇಂಗ್ಲೀಷ್ನಾಗ ಯಾನೋ ಹೇಳಿ ನಮ್ಮ ಅಕ್ಕನ ಮಗಳ. ನಾನು
You idiot stupid.
ಆ ವಿಷ್ಣುವರ್ಧನ್ ಪಿಕ್ಚರ್ ಪ್ರೇಮ ಅಂದ್ರೆ ಇಲ್ಲ, ಅವ್ರ ಮದ್ವೆ ಆಗೈತಿ, ನನ್ನ ಮದ್ವೆ ಆಯ್ತು.
ಮೊಮ್ಮಗಳೊಂದು ಬರ್ತೇನಂದೈತಿ, ನಾ ಇಲ್ಲಿ ಬರ್ವಾತು, ಟೈಮ್ ಆತು, ಬಿಸಿಲು ಒಂದ್ ಹೊತ್ತಿ ಇರ್ತು, ಯಾವಾಗ ಬರ್ತೈತು ಯಾಂಬಲ್ ಹೋಗಪ್ಪ.
ನಾನು ಅದ್ನ ನೋಡದನಪ್ಪ, ಬಿಸಿಲಾಗ ಮಧ್ಯಾಹ್ನ ತಕ ಬರ್ತಾನ ಅಂದಿಳಕಿ.
ಮುಂದ್ಕುಸ್ ಹೋಗಿ ನೋಡ್ರಿ ನೋಡಪ್ಪ.
ಏ ಬಂದ್ರ ನೋಡಲ್ಲಿ ಬರದಾಳಲ್ಲ.
ಹಾ, ಬಂದು ಬಂದು ಚಲೋ ಆತ್ ಬಿಡು.
ತಿನ್ನೇ ಆಕಿನ ಕರ್ಕೊಂಬರ್ಗೋ ಬಿಸಿಲಾಗ ಬ್ಯಾಗ್ರ ತಗೋ, ಇಲ್ಲೇ ಕೊಂಡತಲ್ಲ ಅವ.
ಬಿಸಿಲಾಗ ಬರ್ಯಾಕೈತಿ, ಹೋಗ್ರಿಪ್ಪ ಹೋಗ್ರಿ.
ಅಂಕಲ್ ಬ್ಯಾಗ್ ತಗೋತೀಯಾ?
ಈ ಮಂದಿ.
ಹ್ಮ್. ಬಿಸಿಲ.
ಬಂದೇವಾ, ಬಾ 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 ಬಾ.
ಬಂದಿ ಕಾವ್ಯ?
ಮಮ್ಮಿ ಡ್ಯಾಡಿ.
ಆರಾಮವ?
ಹಾ ಅದೇನಪ್ಪ.
ಮಾಮ ಬಾಯ್. ಮಾಮ, ಮದ್ವೆ ಯಾವಾಗ ಮಾಡ್ತೀಯ?
ಈಗ ಬಂದಳ ಜರ
ಏ ಇರು, ನಿನಗೆ ಎತ್ತರ ಹೇಳೋದು.
ಹಿಂಗಾಗಿ ಗಸ್ತಿದ್ದೀನಿ. ಬಾ ಬಾ, ಅಲ್ಲಿ ಅಜ್ಜ ಖುದ್ದ ಅಜ್ಜನ್ ಕಡೆ ಕಾಲ್ ಬಿದ್ದು ಭಂಡಾರದ ಹಚ್ಕೋ.
ಆಯ್ತು ಮಾಮ.
ಬಾರ್ವಾ ಮಗಳ ಬಾ. ಚಿ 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 ಚಿ, ಎಂತ ಹುಡುಗಿ ವಾ ಇದ.
ಛೀ.
ಹಚ್ಕೋ ಹಚ್ಕೋ.
ಆ ಭಂಡಾರ ಕೊಲ್ಲಿ ಅಂತಿ,
ಇಂಥದೆಲ್ಲ ನಂಗ್ ನಡೆಯಲ್ಲ ಥು.
ಭಂಡಾರ ಹಚ್ಕೋ ಹನಿಗೆ.
ವಾ, ದೇವ್ರ ಮೇಲೆ ಭಕ್ತಿ ಇಡ್ಬೇಕ.
ಬೇಡ ಥು.
ಭಂಡಾರ ಐತದ
ಭಂಡಾರ ಅಂದ್ರ
ಬೇಡ ನೀನು ಏನ ನಂಗ್ ಭಂಡಾರ ಅದು ನಡೆಯಲ್ಲ ಅಂತ ಹೇಳಿದೆ ಅಲ್ಲ ನಿನ್ಗೆ.
ಹಂಗೆಲ್ಲ ಅನ್ಬಾರ್ದವ, ನಮ್ಮ ಮನಿ ದೇವ್ರ ಇರ್ತೈತಿ, ಅದ್ರಾಗ
ಹಾ,
ಹಚ್ಕೋ.
ಸಾಕ್ಷಾತ್ ದೇವ್ರ ಸೃಷ್ಟಿ ಆಗಿರ್ತಾನ.
ಇಂಥ ಮೂಢನಂಬಿಕೆಗೆಲ್ಲ ನೀವು ನಂಬ್ತೀರಿ? ಛೀ ಛೀ. ಅದ್ ಭಂಡಾರ ಅಂತ ಇರ್ತೈತೆ ಅಷ್ಟ, ಅದ್ರಾಗು ಅರ್ಶಿನ ಹಿಟ್ಟು ಅದು ಇದು ಮಿಕ್ಸ್ ಮಾಡಿ ಅದ್ರ ಏನ್ ಸಾಕ್ಷಾತ್ ಪರಮಾತ್ಮ ಇರ್ತಾನೆ? ಛೀ, ನೀವ್ ಇದನ್ನ ಮೂಢನಂಬಿಕೆ ಅನ್ಕೋತ್ ನಂಬ್ಕೋತ್ ಕುಂಡ್ರಿ ಗುಡ್ದಾಗ ತಿರ್ಗ್ಯಾಡ್ಕೋತ.
ಕಾವ್ಯ
ಬೇಜಾರ್.
ಮಾಮ, ಆಕಿ ಇದೇನ್ ತಲ್ಯಾಗ ಹಾಕೋಬೇಡಗಪ್ಪ, ಇರ್ಲ ಆಕಿ.
ಇದು ಏನ್ ಮಾಡೋದು? ಏ,
ಯಾಕಂದ್ರ ಸಾಲಿಗೆ ದೂರ ಇಟ್ಟಿವ್ರ, ನಮ್ದ ತಪ್ಪಾಗೈತಿ. ಆಕಿ ಇಲ್ಲಿ ಹಳ್ಳ್ಯಾಗ ಬೆಳೆಸಿದ್ವಿ ಅಂದ್ರ ಆಕಿ ನಮ್ದು ಕಲಿತಿದ್ಳು.
ಎಂತ ಹುಡುಗಿ, ಎಂತ ಹುಡುಗಿ.
ಇಂದ ದೇವ್ರ ಮೇಲನ ಹಿಂಗ್ ಮಾಡಕತ್ತಿ ಆಕಿ ಹುಡುಗಿ. ಕಲ್ಸುನು ತಗೋ, ಸಾವಕಾಸ ಕಲಿಸ್ಕೊತ ಹೋಗುನು.
ಇರ್ಲಿ ಬಿಡವ, ಇರ್ಲಿ ಬಿಡು.
ಇನ್ನರಿ ಊಟ ಮಾಡ್ರಿ.
ಬಾ ಮಾಮ, ಆಕಿ ಬಂದಾಳು.
ನಿಂದ್ರಿ ಕಾವ್ಯ,
ಏನಂಟಿ?
ಅದ್ರ ಭಂಡಾರ ಎಲ್ಲ ಹಂಗ್ ಮಾಡಿ ಇದನ್ ಮಾಡ್ದಿ, ಮಾಮ ಇದನ್ ಮಾಡ್ರಿ ಬೇಜಾರ್ ಮಾಡ್ಕೋದಿಲ್ಲ, ಹಂಗ್ಯಾಕ್ ಮಾಡ್ತಿ ಹೇಳು ನೋಡುನು.
ನೀನು ಮೂಢನಂಬಿಕೆ ನಂಬತಿ, ನೀನು ಕಲ್ತೆಗಿದೆಯಲ್ಲ ಹೇ ಎಲ್
ನಾವೆಲ್ಲ ಅದ್ರೊಳಗ ಬಂದದು, ನೀ ಹಂಗ್ ಮಾಡ್ರಿ ಹೆಂಗ್ ಮಾಡುದು ಹೇಳು.
ಮೂಢನಂಬಿಕೆ ಇದನ್ನೇ ಮಾಡ್ಕೊ ತಿರ್ಗಾಡೋರ್ ನೀವು. ಆ ಭಂಡಾರು ಅದು ಇದು ನಿಮ್ಗೂ ತಿಳಿಯಲ್ವಾ? ನೀವು ಕಲ್ತಾರಿರಿ.
ಕಾವ್ಯ ಹಂಗೆಲ್ಲ ಮಾಡ್ಬೇಡ, ಮಾಮಾಗ್ ಬೇಜಾರ್ ಆಕತಿ.
ಆಂಟಿ ನೀವು ಅದೇ ತರ ಮಾತಾಡ್ತೀರಲ್ಲ ಬಿಡ್ಚಿ.
ಯಾವ
ಮತ್ ಬತ್ತಲ್ಲಿ ಕಾವ್ಯ ಅನ್ಕೋಚಿ ನೀನ್.
ನಂದಿ ವಾರದಾಗ ಮುಹೂರ್ತ ತೆಗಿತಿರ್ತ.
ನಿನ್ ಯಾರು ಮದ್ವಿ ಮಾಡ್ಕೋತಾರಪ್ಪ?
ನಾ ನಿನ್ ಸಂಬಂಧ ಮದ್ವೆ ಆಗಿಲ್ಲ.
ನಿನ್ ಭಾಷೆ ನೋಡು, ನಿನ್ ಯಾರು ಮದ್ವಿ ಮಾಡ್ಕೋತಾರ? ಹುಚ್ಚಿನ ತರ ಇದಿ ಮತ್ತು ಇಡೇಟ್ ನನ್ ಮಗ್ನೆ.
ಮತ್ತೆ ಏನೋ ಅಂದ್ರಪ್ಪ.
ಬೈದ್ರನು ನಗ್ತೈತಿ, ಖುಷಿ ಅಂದ್ರನು ನಗ್ತೈತಿ. ಇಂತ ಹುಚ್ಚಿನ ನನ್ನ ನಮ್ಮವ್ವನ್ ಮುಹೂರ್ತ ತೆಗಿಯತಾಳ. ಆಕಿ ನೀಟ್ ನಡಿ ಅಲ್ಲಿ ನಮ್ಮ ಮಾಮ್ ಕೇಳ್ತೀನಿ. ಮಾಮ್, ನೀ ನನ್ ಏನ್ ತಿಳ್ಕೊಂಡಿದಿ?
ಡ್ರೆಸ್ ಕೋಡ್ ಪ್ಯಾಂಟ್ ಮ್ಯಾಚ್ ಐತಿ.
ನನ್ಗೂ ಆಸೆ ಕನ್ಸುಗಳು ಇದಾವಲ್ಲ ಅಲ್ಲಿ ಅವ್ನ್ ಮುಹೂರ್ತ ತಕೊಂಬರ್ತೀನೋ ಅದ್ ತಕೊಂಬರ್ತೀನಿ ಅಂತ ಹೇಳಿ ಹೋಗ್ಯಾರಂತ.
ಬ್ಯಾನರ್ ಹಾಕೋಣ ಬ್ಯಾಕ್ಗ್ರೌಂಡ್. ಹಾಂ.
ಆ ಹುಚ್ಚ ಬಂದ್ ನನಗ್ ಕೇಳತಾನು.
ಯಾವ್ದೇ ಬ್ಯಾಕ್ಗ್ರೌಂಡ್ ಹಾಕೋದಿಲ್ಲ. ದೇವ್ರ, ನಮ್ಮ ಅಕ್ಕನ ಮಗಳಿಗೆ ಎಲ್ಲಾ ಕಡಿಮೆ ಮಾಡಪ್ಪ. ಅದಕ್ಕ ಮನ್ನಿ ಪ್ರದಕ್ಷಿಣೆ ಹಾಕಕ್ ಬಂದೆನು, ಇಲ್ಲಿಂದ ಹಾಕ್ತಾನು.
ಮಂಡಿ ಪ್ರದಕ್ಷಿಣೆ ಹಾಕತ್ತಾನ ನಿನ್ ಸಂಬಂಧ ಬೇಡ್ಕೊಂಡ್.
ಈಗ ಬನ್ನಿ ನೋಡಪ್ಪ, ಇದಾಗ್ರೆ ಬನ್ನಿ. ವಜ್ಜಕ್ಕಂತೂ ಯಾರು ಕಾಣುವಾರ. ಎಷ್ಟು ಹೋಗಿದಾರು ಏನು ತಿಳಿವಾತಿಲ್ಲ ಈಗ. ಯವ್ವ, ಏ ಸಿದ್ದವ್ವ, ಗಂಗವ್ವ, ಇದೇ ಬನ್ನಿ ನೋಡುವ.
ಮಾಮಾರಿ ಯಾವಾಗ ಬಂದ್ರಿ? ಯಾಕ್ರಿ ನೀವು ಸಂಜೆಗ್ ಬರ್ತನಂದವ್ರ 4 ದಿನ?
ಏನ್ ಮಾಡ್ತೇವ, ಜಾತ್ರೆ ಇತ್ತು ಕರ್ಕೊಂಡ್ ಹೋಗ್ಬಿಟ್ರು, 2-3 ದಿವಸ ಬಿಡ್ಲಿಲ್ಲ. ಮತ್ತೆ ಹಂಗ ದೇವ್ರ ಸೇವಕತೆ ಹೋಗ್ಬಿಟ್ಟು ನಾನ. ಮತ್ತೆ ಏನೇನು ಎಲ್ಲೆಲ್ಲಿ ಹೋಗಿದಾರ ಇವ್ರು?
ನೀವು 3 ದಿನ ಆತ್ ಹೋದಾಗಿಂದ್ರ ಹುಡುಗಿಗೆ ಆರಾಮ ಇಲ್ರಿ.
ಏನಾಗಿದ್ವಾ?
ಎಲ್ಲಾ ದೇವ್ರಿಗೂ ಓದಿವು. ಮತ್ತ ಆ ಹುಡುಗ ಇದು ಅದೇನ್ ಹಾಕತಾರ್ಲ ಇದು ಕಾಲ್ ಮಾಡಿ ಏನಂತಾರೆ ಅದಕ್ ನಮಗ್ ಬರುದು ಇಲ್ಲ.
ಹ್ಮ್
ಅದ್ ಏನೇನೋ ಮಾಡಿ ಬೇಡ್ಕೊಂಡ್ ಮಾಡಿ ಬಂದಾನ್ರಿ.
ಹ್ಮ್
ಮತ್ತ ಅದು ಕಡಿಮೆ ಆಗಿಲ್. ಮತ್ತ ಹುಡುಗಿಗೆ ಉರಿ ಆರ್ವಲು ಇನ್ನ ದವಾಖಾನೆ ಆತ್ರಿ, ದೇವ್ರ ಆತ್ರಿ.
ದವಾಖಾನೆ ತೋರ್ಸಿರಿಲ್ವಾ ಮತ್ತ? ಏ ಛೇ ಛೇ, ಗೋಳಾಗಿದ್ವ ಹಂಗಾರೆ ಇದು.
ಅದಕ್ಕ ನೀವು ಬರೋದ ಹಾದಿ ನೋಡಾತಿದೀವ್ರಿ. ನೀವ ಏನಾರ ಈಗ ಇನ್ನೊಂದ್ ಸ್ವಲ್ಪ ತೋರ್ಸ್ಕೊಂಡ್ ಬರ್ತೀನಿ ಅಂತಾರ.
ಆತ ಆತ್ ಬರ್.
ಯಾವ ದವಾಖಾನೆ ಹಿಡಿಯಾಕ ತಯಾರಿಲ್ರಿ. ಸುಮ್ಮ ಅಲ್ಲಿ ಒಬ್ಬ ನಮ್ಮ ಮನಿ ಕಡೆ ಡಾಕ್ಟರ್ ಅನ್ರಲ್ಲ, ಅವ ಆಟಾಡ್ ಸೂಜಿ ಮಾಡತಾನ್ರಿ.
ಹಾ,
ದೊಡ್ಡ ದವಾಖಾನ್ಯಾಗ ಯಾರು ಹಿಡ್ದಿಲ್ರಿ.
ಛೇ ಛೇ ಛೇ. ಆಕಿ ಏನಾಗೈತೆ ಅಂತ ನನಗೆ ಗೊತ್ತೈತಿ. ಬಾ ಅಂತ ಹೇಳುವ ಅವ್ರಿಗೆ.
ಈಗ ತೋರ್ಸ್ಕೊಂಡ್ ಬರ್ತಾರ್ರಿ.
ಬರ್ಲಿ ಬರ್ಲಿ ಬಾ, ಕರಿ ಅಂತ ಅವ್ರು ಬರ್ಲಿ ತೋ ನೋಡೋಣ.
ಯಾವಾಗ ನಾನು ಅವ್ರು ಬರೋದ ನೋಡತೇನ್ರಿ. ಅದಿ
ಹಾ ಹಲೋ, ಬಂದ್ರಲ್ಲ, ಬಂದ್ರ ನೋಡುವ ಅಲ್ಲಿ ಬಂದ್ರ ಬಾ, ತಿಳಿಸ್ಕೋಗ್ರಿ ಬಾ.
ಯಪ್ಪ ಬಂದಾನ?
ಹಾ ಬಂದಾರ ಬಾ. ಹಿಡಿ ಬರವಾಗ
ಮೇಲಕ್ ಹಾಕ್ರಿ.
ಹಿಂಗಾಗ್ಯಾಳ ನೋಡ್ರಿ ಮಾಮ.
ಇದು
ಆಕಿಗೆ ಏನೂ ಆಗಿಲ್ಲ.
ಅದು ಎಕ್ದಮ್ ಹೆಂಗ ಎಕ್ದಮ್ ಇದೆ.
ಆಕಿಗೆ ಆಗಿದ್ದ ನಾವು ತಿಳ್ಕೊಂಡಿಲ್ಲ ಅದನ್ನ.
ಹಾ
ಅದನ್ನ ನಾವು ಮಾಡೋನು. ಬಂಡ್ರ ಮೇಲೆ ಭಕ್ತಿ ಇಟ್ಟರೆ ಏನೂ ಆಗೋದಿಲ್ಲ. ಅದಕ್ಕೆ ಈಗಿಗೆ ಬಂಡ್ರ ಹಚ್ಚೋಣ ಅಂತೀನಿ, ಆಕೆ ಹಚ್ಕೊಂಡಿಲ್ಲ. ಅಪ್ಪ ಈಗ ಬಂಡ್ರ ಹಚ್ಚಿ ನೋಡೋನು,
ಹಾ ಹಾ ಹಾ
ಅದ ದಿನಾನ ಬಂದತ್ರಿ ಈಕಿಗ್. ನೀವು ಹಾದ್ರಿ ನೋಡ್ರಿ ಆ ದಿನ ಹಂಗಂದ.
ಹತ್ತು ನೋಡುನು ಈಗ ಈಗ ಆರಾಮ ಐತಿಲ್ಲ ನೋಡು.
ನೋಡೋಣ ನೋಡೋಣ ಗಪ್ ಬಂಡ್ರ ಹಚ್ಚಿ ನೋಡೋಣ, ಆಮೇಲೆ ನೋಡೋಣ.
ಹತ್ತು ರೂಪಾಯಿಗೆ
ಹತ್ತನ್ಗಪ್ಪ ಹತ್ತನ್ಗ ದೇವ್ರ ಮೇಲೆ ಭಾಳ ಭಕ್ತಿ.
ಹಾ.
ಈಗ ಬಂಡ್ರ ಹಚ್ಚಿರ ಆರಾಮ ಆಗಾಕ ಬೇಕ ನೋಡಿ. ಈಗ ನೀ ನಮ್ಮ ಮುರುಗುಂಡಿ ಮುರುಸಿದ್ದ ಕಡೋ ಇಟ್ಟಾಯ ಹುಲ್ಜಂತಿ ಮಾಳಿಗಾಯ ಕಳಿಸಿದ್ದ ಮತ್ ಹುಲಿ ಚಿಂಚನೆ ಮಾಯವ ಕುಡ್ದಲ್ಲಮ್ಮ ನಮ್ಮನ್ನ ಆ ಕೈ ಹಿಡ್ದ. ಆಕಿ ಮ್ಯಾಲ ಭಂಡಾರ ನಡೆದ್ರ ಉದ್ಧಾರ ಆಗಾಕ ಬೇಕ ನೋಡಿ ನೀಗ.
ಇವ ಸಾಲಿಗೊಳದಾಗ ಕಲಿತ ಭಂಡಾರ ಶಕ್ತಿ ಏನನ್ನೋದು ಮರ್ತ ಬಿಟ್ಟಾವ್ರಿ ಇವು.
ನಾ ಬರ್ತಾವ.
ಹುಷಾರ ಆತಾವ.
ನೋಡೋಣ ಗಾಪ್ ಎಬ್ಸಿ ನೋಡೋಣ ಗಾಪಟ ಅವು. ಈಗ ಒಂದ್ ಅರ್ಧ ತಾಸು ಮನ್ಕೂಲಕ್ಕೆ ಆರಾಮ ಆಕೈತೆ. ಈಗ ನಿಮ್ ನಿಮ್ ದಗದಗಳು ನೋಡ್ಕೋತ ನಡ್ರಿ ಈಗ.
ಬಾ ಹೋಗೋಣ ಆ ಕಡೆ ಕುರಿ ಕಡೆ.
ಅವು ದೇವು ಅವು ಹೇಳುವ ಹೇಳುವ ಸಾವ್ಕಾಸ ಸಾವ್ಕಾಸ. ಅವು ಆರಾಮಾಗೈತಿ?
ಅಜ್ಜ, ನನ್ ಕೈ ಕಾಲೆಲ್ಲ ಚಲೋ ಇದಾವ.
ಆರಾಮಾಗಿದಾವಲ್ಲ? ಆರಾಮಾಗಿದಾವ ನೋಡುವ ಮಗಳ, ತಿಳುವಳಿಕೆ ಕಮ್ಮಿ ಈಗಿನ ಕಾಲದಾಗ. ಯಾಕಂದ್ರೆ ಈ ಭಂಡಾರದಾಗ ಶಕ್ತಿ ಎಟ್ಟೈತಿ ಯಾರಿಗೂ ತಿಳಿದಿಲ್ಲ. ಈ ಭಂಡಾರದಾಗ ಭಾಳ ಶಕ್ತಿ ಐತಿ. ನಮ್ಮ ಬೀರಪ್ಪ ಮುತ್ತ, ಮಾಳಿಂಗರಾಯ, ಹುಲಿಜಂತಿ ಮಾಳಿಂಗರಾಯ, ಕಡೋ ಇಟ್ರಾಯ, ಇವರೆಲ್ಲ ನಾವು ಬಂಕದ ಮೇಲೆ ಇದ್ದವ್ರು. ಈಗ ನಾ ನೋಡ ಈ ಸಂಚಾರ ಕುರುಬರಾಗ್ಲಿ ನಾವು ಕುರಿ ಮೇಯಿಸ್ಬೇಕಾದ್ರೆ ನಮ್ಮ ಮದುವೆ ಅಂದಾಗ ನಮ್ಗೆ ಜಪಾನ್ ಮಾಡೋರು ಯಾರು ಹೇಳು? ಜವಾದಿಗಳನ. ಆ ಜವಾದಿಗಳ ಹತ್ರ ಶಕ್ತಿ ಇರ್ತೈತಿ, ಈ ಭಂಡಾರದಾಗ ಇರ್ತೈತಿ. ಈ ಭಂಡಾರ ನಂಬ್ಕೊಂಡು ಹೋದ್ರೆ ನಮ್ಗೆಲ್ಲಾನು ಸರಿಯಾಗಿರ್ತೈತಿ. ಅದಕ್ಕೆ ಈ ಭಂಡಾರ ನಂಬ್ಬೇಕು, ಹಿರಿಯರು ಹೇಳಿದ ಮಾತ ಕೇಳ್ಬೇಕು. ಅದಕ್ಕೆ ನೋಡುವ ಇನ್ನು ಮಗಳ ಈ ಭಂಡಾರ ಮೇಲೆ ನಂಬಿ ಹೋಗ್ಬೇಕಾ?
ಅಜ್ಜ, ನನ್ ಕಡೆ ತಪ್ಪಾಗೈತಿ, ತಪ್ಪಿಲ್ಲ
ಹಾ, ಎಲ್ಲಿ ಆ ತಪ್ಪಿಗೆ ನಾವು ಸರಿ ಮಾಡ್ತೇವು, ದೇವ್ರು ಸರಿ ಮಾಡ್ತಾನೆ ನಿನಗ. ಇನ್ನು ಆರಾಮಾಗೈತಿಲ್ಲ? ನಿಮ್ಮ ಅವ್ವಗಳ ತೆಗೆದು ಹೋಗಿದಾರ, ಅವ್ರ ನೋಟ್ ಹೋದ್ರೆ ಕರಿತೇನೆ ಗಪ್ಪ ನಾನ. ಅವ್ವ ಸೀತಾವ.
ಅಜ್ಜ, ನಾನು ಮಾಮನ್ ಮದ್ವಿ ಮಾಡ್ಕೋತಾನ. ಅದ್ ನೀ ಊರಿಗೆ ಹೋಗಿದ್ಲ ಅವಾಗ ಮಾಮ ನನಗೋಸ್ಕರ ಮಂಡಿ ಪ್ರದಕ್ಷಿಣೆ ಹಾಕಿದ, ನನಗೋಸ್ಕರ ಎಷ್ಟು ಕಷ್ಟಪಟ್ಟಿದ, ಇಷ್ಟೆಲ್ಲ ಕಷ್ಟಪಡ್ತದ ಅನ್ಕೊಂಡಿರ್ಲಿ.
ಹಾ,
ಆದ್ರ ನಾ ಈಗ ಮಾಮನ್ ಮದ್ವಿ ಮಾಡ್ಕೊಂಡು ಇಲ್ಲೇ ಇರ್ತೀನಿ.
ಅಥವಾ ಹಿಂದಿಂದೆಲ್ಲ ಮರಿ, ಈಗ ಹಿಂದೆಲ್ಲ ಮರಿ, ಇನ್ನೆಲ್ಲ ಸರಿ ಹೋಗ್ತೈತಿ. ನಿನ್ ಜೀವನ ನೀವು ಮಾಡಕ್ಕೆ ಹೌದಿಲ್ಲ? ಬರ್ಲಿಗಪ್ಪ, ನಾ ಸಿದ್ದಮ್ಮ ಏನ್ ಮಾಡತ್ತಾರೋ ಓದಿರ್ತೇನೆ ಅವ್ರ ನಾಟ. ಸಿದ್ದಮ್ಮ
ಆರಾಮಾಗೈತು.
ಆರಾಮಾಗೈತಿ.
ಯವ್ವ, ನಿನ್ ಸಂಬಂಧ ಎಟ್ ನಮಗ
ಆರಾಮಾಯ್ತಕ್ಕ.
ಕೈ ಕಾಲ ಕಾಲೆಲ್ಲ ಮೂಮೆಂಟ್ ಆಕತ್ತಾವ.
ಹ್ಮ್. ನನಗೆ ಅಜ್ಜನ ಎಲ್ಲ ಮಾಡಿದ, ಭಂಡಾರದ ಹಾಕಿ ರೆಡಿ ಮಾಡಿದ.
ಹ್ಞೂ ಯವ್ವ, ನಿಮ್ಮ ಅಜ್ಜ ಈ 3 ದಿನದ ಹಿಂದೆ ಇದ್ದಿದಂದ್ರ ಆರಾಮ್ ಆಗ್ತಿದ್ನಿ. ಬಾಳ್ ಚಿಂತೆ ಆಗೈತವ ನಮಗ.
ಅವಾಗ ಅನ್ಕೋಲಿ ಅಜ್ಜನ್ ಬಂದ್ರ ಹಾಕೋಲಿ.
ಈಗ ನಂಗೆ ತಪ್ಪಿನ ಅರಿವಾಗಿತ್ತಪ್ಪ.
ಇನ್ ಮ್ಯಾಲ ಕಾಲೇಜ ಗಿಲೇಜ ಎಲ್ಲಾ ಬಿಡ, ಹತ್ರನೆಲ್ಲ ಹೆಂಗಾರ ಮುಗ್ದೈತಿ. ನೀನ್ ಇಲ್ಲೇ ನಿಮ್ಮ ಮಾಮಾಗ ಮದ್ವಿ ಮಾಡ್ಕೊಂಡ್ ಇಲ್ಲೇ ಇರವ್ವ. ಆ ಮೂಢ ನಂಬಿಕೆ ಮೂಢ ನಂಬಿಕೆ ಅಂತ ಹೇಳಿ ಅದ್ನ ಏನ್ ಅಂತಿಲ್ಲ ಅಂತ ಅದೆಲ್ಲ ಅನ್ಬ್ಯಾಡಿನ. ಹಾ, ದೇವ್ರಂದ್ರ ಏನ ತಿಳ್ಕೊಂಡದಿ ನೀ ಗೊತ್ತಾತಿಲ್ಲ ಈಗ ದೇವ್ರ ಬಗ್ಗೆ? ಹಾ, ಭಂಡಾರದಾಗ ಬಾಳ ಶಕ್ತಿ ಐತಿ. ಎಲ್ಲಿಗನ್ರಿ ನಮ್ ತಮ್ಮ?
ಅಕ್ಕ ಬೈನಿ.
ಏ ಆರಾಮಾಗ್ಯಾಳ
ಇಲ್ಲೇ ಬಂದ.
ಗಾಯ ಕಮ್ಮಿ ಆತು.
ಬಾ, ಕಮ್ಮಿ ಆಗೈತಿ ಬಾರು.
ಹಾ.
ಈ ಕಡೆ ಬರೋ, ಈ ಕಡೆ ಬರೋ.
ಬಾ.
ಹಾ.
ನೋಡ, ಹುಚ್ಚ ಹುಚ್ಚತ್ ಬೇಯ್ತಿದ್ ನಿನ್ ಸಂಬಂಧ ಬಾ ಜೀವ ಸಣ್ಣ ಮಾಡ್ಕೊಂಡ್ ನಾವ್ ಆರಾಮ್ ಇಲ್ದಾಗಿಂದ್ರ.
ಬಾರಪ್ಪ, ಬಾರೋ ಬಾರೋ ಬಾರೋ. ಕಮ್ಮಿ ಆತಂತೆ ಅಲ್ಲ? ಹಾ, ಆತ್ವ.
ನಿನ್ನ ಮಾವನ್ ನುಚ್ಚ ತಿನ್ಕೋತ ಇಲ್ಲೇ ಬೆಳಗ್ಗೆ ತಗೋದ ಅಡ್ಡ್ಯಾಗ.
ಆಯ್ತಪ್ಪ.
ಅವ್ರ ಅಜ್ಜನ್ ಮುಂದ್ ಮದ್ವಿ ಆಗ್ತಾನ ಅಂದಳತ್ ನೋಡ.
ಹುಡುಗ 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 ಅಂತಿದ್ದಿ,
ಯಾವಾಗ ಮದ್ವಿ ಮಾಡಾರ?
ಮತ್ತ ಅಲ್ಲಿಗೆ ಬರ್ತಾರ ನೋಡು.
ಹ್ಞೂ ಮಾಮ ಇಲ್ಲಿ.
ಕೊಡಂಗಿಲ್ಲ ನಮ್ ಹುಡುಗಿ ನೀನ್.
ಹ್ಞೂ, ಓಕೆ, ಆಯ್ತಲ್ಲಿ.
ಇದು ಕುರಿಗಳ ಮಧ್ಯೆ ವಿಡಿಯೋ ಮಾಡಾಕ ಇಲ್ಲಿ ಜಾಗ ಅದು ಕೊಟ್ಟಾರು. ಅವ್ರ ಹೆಸರ ಇವ್ರ ನಮ್ ರಾಕೇಶ್ ಅವ್ರು ಹೇಳ್ತಾರು.
ದೇವಪ್ಪ ಸಿದ್ದಪ್ಪ ಡಂಗೇರ್ ಇವ್ರು ನಮ್ಗೆ ಕುರಿ ಇದ್ರಾಗ ವಿಡಿಯೋ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಾರು. ಅವ್ರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳು. ಅವ್ರಿಗೂ ಎಲ್ಲರಿಗೂ ನಮಗೂ ಹಂಗೆ ಸಪೋರ್ಟ್ ಮಾಡ್ರಿ, ಹಂಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಲ್ಲ.